ಧರ್ಮದ ಭಾವನೆ ಧಕ್ಕೆ ಪ್ರತಿಯೊಬ್ಬರು ಇದರಲ್ಲಿ ಇನ್ವಾಲ್ವ್ ಆಗಿರೋರು ಪ್ರತಿಯೊಬ್ಬರು ಧರ್ಮದ ಭಾವನೆ ಧಕ್ಕನೆ ಮಾಡಿ ಧಕ್ಕೆ ಮಾಡಿದ್ದಾರೆ. ಸೊ ಇದರಲ್ಲಿ ರಾಜಕೀಯವಾಗಿ ಲಾಭ ತಗೊಂಡವರು ಯಾರಂತ ಹೇಳಿದ್ರೆ ನಮ್ಮ ಶಾಸಕರು ವಿ Sunil Kumar ಅವರು. ಸೊ ರಾಜಕೀಯವಾಗಿ ಲಾಭ ತಗೊಂಡಿದ್ದಾರೆ. ಅದು ಬಿಟ್ಟರೆ ಉಳಿದಿರೋ ಅಧಿಕಾರಿಗಳು ಅವರಿಗೆ ಬೆಂಬಲಿಸಿದ್ದಾರೆ ಅಂತ ಹೇಳಿದ್ರೆ ಅವರು ಯಾವುದಕ್ಕೆ ಮಾಡಿರುತ್ತೆ ಅಂತ ನಿಮಗೂ ಗೊತ್ತಿದೆ. ಪರಶುರಾಮ ದೇವರಿಗೆ ದೇವರಿಗೆ ಹಿಂದೂ ಜಾ ಧಾಮ ದೇವರಿಗೆ ಅನ್ಯಾಯ ಮಾಡೋಕ್ಕೆ ದೇವರಿಗೆ ಅನ್ಯಾಯ ಆಗಿದೆ. ದೇವರನ್ನು ಭಕ್ತ ನಾವು ಬ ಪೂಜೆ ಮಾಡುವ ನಮಗೆ ಅನ್ಯಾಯ ಆಗಿದೆ. ಪ್ರತಿಯೊಬ್ಬ ಹಿಂದೂಗೆ ಅನ್ಯಾಯ ಆಗಿದೆ, ಧಕ್ಕೆ ಆಗಿದೆ, ಭಾವನೆ ಧಾರ್ಮಿಕ ಭಾವನೆ ಧಕ್ಕೆಗೆ. ಯಾಕಂದ್ರೆ ನಾವು ದೇವರನ್ನು ಈ ರೀತಿ ನೋಡುವಂಥ ಪರಿಸ್ಥಿತಿ ನಮಗೆ ಬೇಡ. ದೇವರು ಈಗ ಏನು ನೈಜ ಇದೆ ಅದರ ರೀತಿ, ಪ್ಲಸ್ ಏನು ಕಂಚಿದಿರೋ ಮೂರ್ತಿಯನ್ನು ಏನು ಗ್ಲಾಸ್ ಫೈಬರ್ ಮಾಡಿದ್ರೆ ಆ ರೀತಿ ನಮಗೆ ನೋಡ್ಲಿಕ್ಕಿಲ್ಲ. ದೇವರು ಯಾವ ರೀತಿಯಲ್ಲಿ ಇರಬೇಕು ಅದೇ ರೀತಿಯಲ್ಲಿ ಸ್ಟ್ರಕ್ಚರಲ್ಲಿ ಇರಬೇಕು. ನಮ್ದು ಬೇಡಿಕೆ ಡೇ ಒನ್ನಿಂದಿದ್ದದ್ದು ಪರಶುರಾಮ ದೇವರಿಗೇನಿದೆ ಅದು ಕಂಚು ಪ್ರತಿಮೆ ದೇವ, ಯಾಕಂದ್ರೆ ದೇವರ ಪ್ರತಿಮೆ ಎಲ್ಲ ಕಂಚಲ್ಲಿ ಮಾಡ್ತಾ ಇರೋದು, ಕಂಚಿಗೆ ಅದರದ್ದೇ ಒಂದು ಮರ್ಯಾದೆ ಇದೆ ಆ ಪ್ರತಿಮೆ ಮಾಡಬೇಕು ಅಂತ. ಸೊ ನಮ್ಮ ಹೋರಾಟ ಇರೋದು ಅದು ಕಂಚಿ ಪ್ರತಿಮೆ ಅಲ್ಲ, ಫಸ್ಟ್ ಆಫ್ ಆಲ್ ಅದು ಬಂದು ಯಾವುದೋ ಈಗ ಹೇಳ್ತಿದ್ದಾರೆ ಅದು ಬ್ರಾಸ್ ಅಂತ ಹಿತ್ತಾಳೆ ಅಂತ ಹೇಳ್ತಿದ್ದಾರೆ. ಬಟ್ ಅದು ಏನು ಇಲ್ಲಿರುವ ಭಾಗ ಕಾಲಿನ ಭಾಗ ಪ್ಲಸ್ ನಾವು ಯಾವಾಗ ನಾನು ಹೇಳಿದೆ ಅಲ್ವಾ, ನಾವು ಆಗಸ್ಟ್ ಎಂಟು ತಾರೀಕು ನಾವು ಇದಕ್ಕೆ ಕ್ರಿಶ್ ಆರ್ಟ್ ವರ್ಲ್ಡಿಗೆ ಹೋಗಿರ್ತೇವೆ. ಅಲ್ಲಿ ನಾವು ಆ ಪಾರ್ಟ್ಸ್ ಏನು ಪೊಲೀಸ್ ಸ್ಟೇಷನಲ್ಲಿ ಸೀಸ್ ಆಗಿದೆ ಆ ಪಾರ್ಟ್ಸನ್ನು ಆಲ್ರೆಡಿ ನೋಡಿದ್ದೇವೆ. ಸೊ ಅದು ಈ ಕಾಲಿದ್ದು ಇಲ್ಲಿ ಏನಿದೆ ಆ ಭಾಗದ್ದು ಪ್ಲಸ್ ಆ ಪರಶುರಾಮನ ಅಲ್ಲಿ ಇದು ಕ್ರಿಶ್ ಆರ್ಟ್ ವರ್ಲ್ಡಲ್ಲಿ ಏನಿತ್ತು ಸ್ಟ್ಯಾಚು ಅದರದ್ದು ಏನು ಪೊಲೀ ಇನ್ವೆಸ್ಟಿಗೇಟ್ ಮಾಡಿರೋ ರಿಪೋರ್ಟ್ ಬಿಟ್ಟರೆ ಕತ್ತರಿಸಿ ಹೋಗಿರುವಂಥ ಭಾಗ ಇದಲ್ಲ, ನಾವೇನು ಗ್ಲಾಸ್ ಫೈಬರ್ ಅಂತ ಡೇ ಒನ್ನಿಂದ ಹೇಳ್ತಿದ್ದೇವೆ ಆ ಭಾಗದ್ದು ಯಾವುದೇ ಡೀಟೇಲ್ಸ್ ಇಲ್ಲ. ಅದು ಇಲ್ಲಿಂದ ಕಟ್ ಮಾಡಿ ಹೋಗಿ ಅಲೆಯೂರಿಗೆ ಹೋಗಿದೆ. ಒಬ್ಬರು ಹೇಳ್ತಾರೆ ಅದು ಬೆಂಗಳೂರಿಗೆ ಹೋಗಿದೆ ಅಂತ, ಇನ್ನೊಬ್ರು ಹೇಳ್ತಾರೆ ಹಳೆಯೂರು ಗೋಡೌನಲ್ಲಿ ಇತ್ತು ಅಂತ ನಾಲ್ಕು ತಿಂಗಳು. ಸೊ ಹಳೆಯೂರು ಗೋಡೌನಲ್ಲಿ ಇದ್ರೆ ಇಲ್ಲದ್ರೆ ಬೆಂಗಳೂರಲ್ಲಿ ಇದ್ರು ಇಲ್ಲಿ ಕಟ್ ಮಾಡುವಾಗಲೂ ಅದರದ್ದು C C T V recording ಇರಬೇಕಿತ್ತು, ಅದು ಇಲ್ಲ. ಪ್ಲಸ್ ಅಲ್ಲಿ ಗೋಡೌನಲ್ಲಿ ನಾಲ್ಕು ತಿಂಗಳಿತ್ತು, ಅಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ. ಸೊ ನಮಗೆ ಅದು ಕ ಪೋರ್ಷನ್ ಏನು ಕಟ್ ಆಗಿದೆ ಅದು ಯಾವುದ್ರದ್ದು, ಅದು ಯಾರು ಅದನ್ನು ಡಿಸ್ಮೆ ಇದು ಸಾಕ್ಷಿ ನಾಶ ಮಾಡಿದ್ದಾರೆ, ಅದರಲ್ಲಿ ಯಾರ್ದೆಲ್ಲ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ ಅವರಿಗೆಲ್ಲ ಶಿಕ್ಷೆ ಆಗಬೇಕು. ಚಾರ್ಜ್ ಶೀಟ್ ಮಾಡಿರೋದು ಸಚಿನ್, ಅರುಣ್ ಕುಮಾರ್ ಯೋಜನಾಧಿಕಾರಿ ನಿರ್ಮಿತಿ ಕೇಂದ್ರ, ಸಚಿನ್ ಅವ್ರು ಚೀ ಇಂಜಿನಿಯರ್ ಆಗಿರ್ತಾರೆ ಅಲ್ಲಿ. ಅದು ಬಿಟ್ಟರೆ ಇವರ ಮೇಲೆ ಕೃಷ್ಣ ನಾಯಕ್ ಯಾರು ಈ ಶಿಲ್ಪಿ ಮಾಡಿದ್ರೆ ಅವ್ರ ಮೇಲೆ ಚಾರ್ಜ್ ಶೀಟ್ ಫೈಲ್ ಆಗಿರೋದು. ಅಲ್ಲಲ್ಲ, ನಮ್ಮ ಬೇಡಿಕೆ ಬಂದು ಇದರಲ್ಲಿ ಯಾರು ಕೆಲವರು ರಾಜಕೀಯ ಲಾಭ ತಗೊಂಡವರಿದ್ದಾರೆ, ಕೆಲವರು ಅವರು ಪ ಹಣ ಮಾಡೋಕ್ಕೆ ಭ್ರಷ್ಟಾಚಾರ ಮಾಡೋಕ್ಕೆ ಲಾಭ ತಗೊಂಡವರು ಇರ್ಬೋದು. ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗಬೇಕು. ಸೊ ಇದು ಧರ್ಮ ಧರ್ಮದ ಭಾವನೆಗೆ ಧಕ್ಕೆ ಆಗಿರೋದು ಯಾರಿಂದಾಗಿದೆ, ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಪ್ಲಸ್ ಯಾರು ತೆರಿಗೆ ಹಣವನ್ನು ಮಿಸ್ಯೂಸ್ ಮಾಡಿದ್ದಾರೆ, ಪ್ರತಿಯೊಂದು ಈ ಸ್ಟ್ರಕ್ಚರಲ್ಲಿ ಯಾರೆಲ್ಲ ಇದ್ದಾರೆ ಎಲ್ರಿಗೂ ಶಿಕ್ಷೆ ಆಗಬೇಕು. Sunil Kumar ನೇರ ಹೊಣೆ. ಏನಂದ್ರೆ ನಮ್ಮ ಡೆಮೋಕ್ರಸಿಯಲ್ಲಿ ಎಲೆಕ್ಟೆಡ್ ಅಂಡ್ ಸೆಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಅಂತ ಇರ್ತಾರೆ. ಇದು ಯಾಕೆ ಸ್ಟ್ರಕ್ಚರ್ ಆಗಿರುತ್ತೆ ಅಂತ ಹೇಳಿದ್ರೆ, ಒಬ್ಬ ತಪ್ಪು ಮಾಡಿದ್ರೆ ಇನ್ನೊಬ್ಬ ಸರಿ ಮಾಡಬೇಕು ಅಂತ ಹೇಳಿ. ಇಬ್ರು ಒಟ್ಟಿ ಕೂತ್ಕೊಂಡು ತಪ್ಪು ಮಾಡಿದಾಗ, ಈಗ ವಿದ್ಯಾಕುಮಾರಿ ಮೇಡಮ್ ಇರ್ಬೋದು, ಅವ್ರು ನಮಗೆ ಕಮಿಟ್ ಮಾಡಿರೋದು ಏನಂತ ಹೇಳಿದ್ರೆ, ನಾವು ಒಂಬತ್ತು ದಿವಸ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಾಗ ಅವರು ನಮಗೆ ಕಮಿಟ್ ಮಾಡಿರೋದು ನಾನು ಒಂದು ತಿಂಗಳಲ್ಲಿ ಮೂರ್ತಿ ಪರಿಶೀಲನೆ ಮಾಡಿಸ್ತೇನೆ ಅಂತ. ಬಟ್ ಈಗ ನೋಡಿ, ಅದೇ ಅದೇ ಡಿ ಸಿ ಅವರು ಮೂರ್ತಿ ತೆರವಾದಾಗ ನನ್ನ ಹತ್ರ ಅವರು ಹೇಳಿರೋದು ಇದು ಆಟದ ಗೊಂಬೆ ಅಲ್ಲ, ಯಾರೋ ತೆರವು ಮಾಡಲಿಕ್ಕೆ, ನಾನು ಅದನ್ನು ನೋಡ್ಕೊಳ್ತೇನೆ ಅಂತ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ಗೆ ಒಂದೇ ಒಂದು ಬೇಡಿಕೆ ಇದ್ದದ್ದು, ನಾವು ಯಾರ ಬಗ್ಗೆನೂ ಮಾತಾಡಿಲ್ಲ, ನಾವು ಶಾಸಕರ ಬಗ್ಗೆ ಮಾತಾಡಿಲ್ಲ, ನಾವು ಡಿ ಸಿ ಬಗ್ಗೆ ಮಾತಾಡಿಲ್ಲ, ನಾನು ನಿರ್ಮಿತಿ ಕೇಂದ್ರದ ಬಗ್ಗೆ ಮಾತಾಡಿಲ್ಲ. ನಾನು ಹೇಳಿದ್ದು ಮೂರ್ತಿಯ ಶುದ್ಧತೆ ಪರಿಶೀಲನೆ ಮಾಡಿ ಅಂತ ಹೇಳಿರೋದು, ಅದನ್ನು ಮಾಡಿಲ್ಲ ಅವರು. ಸೊ ಅದನ್ನು ಮಾಡಿಲ್ಲ ಅಂದ್ರೆ ಅವರು ಇನ್ವಾಲ್ವ್ಡ್. ಯಾಕಂತ ಹೇಳಿದ್ರೆ ನಾನು ಬೀಯಿಂಗ್ ರೆಪ್ರೆಸೆ ಬೀಯಿಂಗ್ ಇಲ್ಲಿ ನಾರ್ಮಲ್ ಡೆಮೋಕ್ರಸಿಯಲ್ಲಿ ಇದ್ದು ನಾನೊಂದು ಸಿಟಿಸನ್ ಇದ್ದ ನಂತರ ಸಿಟಿಸನ್ಸಿಗೆ ಏನಾದರೂ ಡೌಟ್ ಇದೆ ಇಲ್ಲಾಂದ್ರೆ ಏನಾದರೂ ರೈಸ್ ಮಾಡಿದ್ರು ಅಂತ ಹೇಳಿದ್ರೆ ಬೀಯಿಂಗ್ ಅ ರೆಸ್ಪಾನ್ಸಿಬಲ್ ಆ ಚೇರಲ್ಲಿ ಕೂತ್ಕೊಂಡವ್ರದ್ದು ರೆಸ್ಪಾನ್ಸಿಬಿಲಿಟಿ ಅದಕ್ಕೆ ಸ್ಪಂದಿಸುವಂಥದ್ದು. ಅವರು ಸ್ಪಂದನೆ ಮಾಡದೆ ಅವ್ರು ಯಾಕೆ ಇದಕ್ಕೆ ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅವರು ಇನ್ವಾಲ್ವ್ಡ್. ಅದರಲ್ಲಿ ಯಾರು ಲಾಭ ತಗೊಂಡಿದ್ದಾರೆ ಅಂದ್ರೆ ಶಾಸಕರು ಅವರು ಇನ್ವಾಲ್ವ್ಡ್. ಸೊ ಇದರಲ್ಲಿ ನಿರ್ಮಿತಿ ಕೇಂದ್ರ ಅವರು ಇನ್ವಾಲ್ವ್ಡ್, ಪ್ಲಸ್ ಯಾರೆಲ್ಲ ಬೇರೆ ಅಧಿಕಾರಿಗಳು ಹಣ ತಗೊಂಡಿದ್ದಾರೋ, ಯಾ ಅಧಿಕಾರದ ಏನು ದುರ್ಬಳಕೆ ಮಾಡಿದಾರೋ ಅವರು ಇದ್ದಾರೆ. ಸೊ ಇವರೆಲ್ಲರ ಮೇಲೆ ಶಿಕ್ಷೆ ಆಗುವಂಥದ್ದು ಕೆಲಸ ಮುಂದಿನ ದಿವಸದಲ್ಲಿ ಆಗಬೇಕು ಅಂತೇಳಿ ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಸ್ತೇವೆ. ಸದ್ಯದ ಪರಿಸ್ಥಿತಿ ನೀವು ಆಲ್ರೆಡಿ ನೋಡಿರ್ತೀರಾ. ಸೊ ತೋರ್ತಾ ಇದೆ ಬಿಲ್ಡಿಂಗ್, ಪ್ಲಸ್ ಸ್ಟ್ರೆಂಥನಿಂಗ್ ಏನಂದ್ರೆ ಈಗ ಪಿಲ್ಲರ್ ಪಿಲ್ಲರ್ ಬಂದು ಮೂರ್ತಿ ಅದು ಮೂವತ್ತ್ಮೂರು ಟನ್ ಏನು ಫೀಟ್ ಇದಿರುವಾಗ ಅದು ಬಂದು ಹದಿನೈದು ಟನ್ ಇರುವಾಗ ಸೊ ಪಿಲ್ಲರ್ ಸಪೋರ್ಟ್ ಹೇಗಿರುತ್ತೆ, ಮುಂದಿನ ದಿವಸದಲ್ಲಿ ನಾವು ಕಂಚಿನ ಮೂರ್ತಿಯೇ ತಂದು ಇನ್ಸ್ಟಾಲ್ ಮಾಡೋದಾದ್ರೂ ಕ್ವಾಲಿಟಿ ಹೇಗಿದೆ, ಆ ಮೂರ್ತಿ ಈ ಮಳೆಗೆ ಎಲ್ಲ ಸಸ್ಟೈನ್ ಆಗುತ್ತಾ, ಅದಕ್ಕೆ ಹೇಗೆ ಅದನ್ನು ಮಾಡ್ಬೋದು, ಅದೆಲ್ಲಾನು ಮ್ಯಾಟರ್ ಆಗುತ್ತಲ್ಲ. ಸೊ ಅಲ್ಲಿ ಇಲ್ಲಿ ಪ್ರೆಸೆಂಟ್ ನೀವು ನೋಡುತ್ತಿದ್ದೀರಾ, ತೋರ್ತಾ ಇದೆ, ಎಲ್ಲ ನೀರೆಲ್ಲ ಲೀಕ್ ಆಗ್ತಾ ಇದೆ, ಜಾರ್ತಾ ಇರೋದು ಎಲ್ಲ ಇದೆ. ಸೊ ತುಂಬಾ ಕಳಪೆ ಕಾಮಗಾರಿ ಇದೆ. ಅದರ ಬಗ್ಗೆನೂ ನಾವು ಆಲ್ರೆಡಿ ಲೋಕ ಲೋಕಾಯುಕ್ತದಲ್ಲಿ ಕಂಪ್ಲೇಂಟು ಫೈಲ್ ಮಾಡಿದ್ವಿ, ಭ್ರಷ್ಟಾಚಾರದ ಬಗ್ಗೆನೂ ಫೈಲ್ ಮಾಡಿದ್ವಿ, ಮೂರ್ತಿ ಬಗ್ಗೆನೂ ಇದೆ. ಸೊ ಇದೆಲ್ಲಾನು ಎಲ್ಲ ರೀತಿಯಲ್ಲಿ ಒಬ್ರು ಇದು ಏನಾಗಬೇಕು, Karkala ದ ಏನು ಈಗ ಪರಶುರಾಮ ಥೀಮ್ ಪಾರ್ಕಲ್ಲಿ ಏನು ನ್ಯಾಯ ಸಿಗುತ್ತಲ್ಲ, ಇದು ಎಲ್ಲ ದೇಶದಲ್ಲಿ ಒಂದು ಮಾದರಿ ಆಗಬೇಕು. ಧರ್ಮದ ವಿರೋ ಧರ್ಮ ಯಾವುದಾದ್ರೂ ದೇವರನ್ನು ಹಿಡ್ಕೊಂಡು ಯಾರೆಲ್ಲ ರಾಜಕೀಯ ಬೇಳೆ ಬೇಯಿಸ್ತಾರೆ ಅವರಿಗೆಲ್ಲ ಒಂದು ಪಾಠ ಆಗಬೇಕು. ಪ್ಲಸ್ ಇದರಲ್ಲಿ ಯಾರೆಲ್ಲ ಬೇಳೆ ಬೇಯಿಸಿದ್ದಾರೆ ಅವರಿಗೆ ದೇವರು ತಕ್ಕ ಮಟ್ಟ ಶಕ್ತಿ ಅಂತೂ ಇದು ಏನು ಇದು ಕೊಡ್ತಾರೆ, ಪನಿಷ್ಮೆಂಟ್ ಅಂತೂ ಕೊಡ್ತಾರೆ. ಲಾ ಏನು ನಮ್ಮ ಕೋರ್ಟ್ ಆಫ್ ಲಾ ಒಂದು ಪನಿ ಅದಕ್ಕೆ ಕರೆಕ್ಟಾಗಿ ಪನಿಷ್ಮೆಂಟ್ ಕೊಡಬೇಕು. ಇದು ಮುಂದಿನ ದಿವಸದಲ್ಲಿ ಈಗೇನು ಕೇಸ್ ಇರುತ್ತೆ, ಇದು ಇನ್ನೊಂದು ಕೇಸಿಗೆ ಸಪೋರ್ಟಿಂಗ್ ಆಗಿ ಮಾದರಿ ಆಗಬೇಕು. ಇನ್ನು ಯಾವತ್ತು ಇಂಥ ತಪ್ಪು ಆಗದಂತೆ ಆಗಬೇಕಷ್ಟೇ. ಇಲ್ಲ, ನಮ್ಮ ಬೇಡಿಕೆ ಇರಲಿಲ್ಲ. ಇದು ಬಂದು ಈ ಉಮಿಕಲ್ ಬೆಟ್ಟದಲ್ಲಿ Parashurama Theme Park ಬರೋದು ನಮ್ಮ ಶಾಸಕರ ಹತ್ತು ವರ್ಷದ ಕನಸು ಅಂತ ಅವ್ರು ಹೇಳ್ತಾರೆ. ಹತ್ತು ವರ್ಷದ ಕನಸು ಒಬ್ಬರ ವ್ಯಕ್ತಿಗಿರುವಾಗ ಅದನ್ನು ಇಂಪ್ಲಿಮೆಂಟ್ ಮಾಡುವಾಗಲೂ ಅಷ್ಟೇ ಸ್ಟ್ರಕ್ಚರ್ಡ್ ಆಗಿ ಮಾಡ್ಬೇಕಲ್ವಾ. ಈಗ ಬಂದು ಆಂಗಲ್ ಸರಿ ಇಲ್ಲ, ಇಲ್ಲಾಂದ್ರೆ ಮೂರ್ತಿ ಇಲ್ಲಿ ಮಳೆ ಬರುತ್ತೆ, ಇಲ್ಲಿ ಸಿಡಿಲು ಬರುತ್ತೆ ಅಂತೆಲ್ಲ ಹೇಳ್ತಾರೆ ಜಸ್ಟಿಫಿಕೇಶನ್. ಹತ್ತು ವರ್ಷದ ಅವ್ರದ್ದು ಕೂಸು ಇರುವಾಗ ಹತ್ತು ವರ್ಷದಲ್ಲಿ ಒಂದೊಂದು ಪ್ಲಾ ಪ್ರಾಜೆಕ್ಟ್ ಪ್ಲಾನ್ ಮಾಡುವಾಗ ಅದೆಲ್ಲ ಅವ್ರಿಗೆ ತಲೆಗೆ ಹೋಗಲ್ವಾ? ಅದು ಯಾವಾಗ ಮೂರ್ತಿ ಇನ್ಸ್ಟಾಲ್ ಆಗುತ್ತೆ ಆವಾಗ ಮಾತ್ರ ಅವ್ರ ತಲೆಗೆ ಹೋಗುತ್ತಾ? ಇದೆಲ್ಲ ಮಾಡಿರೋದು ರಾಜಕೀಯ ಬೇಳೆಗಾಗಿ, ಎಲೆಕ್ಷನ್ ಗಿಮಿಕಿಗಾಗಿ ಮಾಡಿರುವಂಥ ಕೆಲಸ ಇರ್ಬೋದು. ಸೊ ಅದರಿಂದಾಗಿ ಅವರ ಅವರ ಮೇಲೆ ಚಾರ್ಜ್ ಶೀಟಲ್ಲಿ ಅವರು ಇನ್ವ ಇದರಲ್ಲಿ ಇನ್ವಾಲ್ವ್ ಈ ಕೇಸಲ್ಲಿ ಅವರನ್ನು ತನಿಖೆ ಮಾಡಬೇಕು. ಸೊ ಸತ್ಯವನ್ನು ಜನಗಳಿಗೆ ಆದಷ್ಟು ಬೇಗ, ಆಲ್ರೆಡಿ ಜನಗಳಿಗೆ ತಿಳಿದಿದೆ, ಆದಷ್ಟು ಬೇಗ ಆ ಏನು ಗ್ಲಾಸ್ ಫೈಬರ್ ಮೂರ್ತಿಯನ್ನು ಕಟ್ ಮಾಡಿ ಹೋಗಿದ್ದಾರೆ ಅದರ ಬಗ್ಗೆ ಏನು ತನಿಖೆ ಆಗಬೇಕು. ಅದನ್ನು ಯಾರು ಸಾಕ್ಷಿ ನಾಶ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಯಾರು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಯಾರು ಅದನ್ನು ಮಾಡಿಸಿದ್ದಾರೆ ಅವರಿಗೂ ಶಿಕ್ಷೆ ಆಗಬೇಕು. ಫಸ್ಟ್ ಸರ್, ಇದು ಏನು ಈಗ ಕೇಸ್ ಇದೆ, ಏನು ತಪ್ಪಾಗಿದೆ, ಅದು ತಪ್ಪಿಸ್ತಾರೆ ಯಾರು ಎಲ್ಲ ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಸೊ ಆ ನಂತರದ ಮುಂದಿನ ನಡೆ, ನಾವು ಆ ಶಿಕ್ಷೆ ಆಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಆ ಶಿಕ್ಷೆ ಆದ ನಂತರ ಆ ನಂತರ ಬಂದು ಅದನ್ನು ಕಂಚಿದ್ದು ಮಾಡೋದು, ಅದನ್ನು ಏನು ಪ್ಲಾನ್ ಮಾಡ್ತಾರೋ, ಹಿರಿಯರು ಇರ್ತಾರೆ, ತಜ್ಞರು ಇದ್ದಾರೆ, ತುಂಬಾ ಜನ ಅದರ ಬಗ್ಗೆ ಗೊತ್ತಿದ್ದವರು ಇದ್ದಾರೆ. ಸೊ ಅವ್ರ ಹತ್ರ ಎಲ್ಲ ಚರ್ಚೆ ಮಾಡ್ಕೊಂಡು ಮಾಡ್ಬೋದು, ಅವ್ರು ಬಿಟ್ಟಿರೋದು. ನಮಗೆ ಇದು ಕೇಸಲ್ಲಿ ಕೇಸಿಗೆ ಫೈನಲ್ ರಿಸಲ್ಟ್ ಬೇಕು, ತಪ್ಪು ಮಾಡಿದವ್ರು ಶಿಕ್ಷೆ ಆಗಬೇಕು. ಆ ನಂತರ ಮುಂದಿದ್ದು ಹೇಗೆ ಹೋಗುತ್ತೆ ಬೆಳವಣಿಗೆ ಆ ರೀತಿ ನೋಡೋದು.
ಇದು Parashurama Theme Park ಇದು ಮೂಲತಃ ಇದು ಇದು ಪ್ರಾಜೆಕ್ಟ್ ಕಂಪ್ಲೀಷನ್ ಆಗಲಿಕ್ಕೆ ತುಂಬ ಟೈಮ್ ಬೇಕಾಗ್ತದೆ. ಇವರು ಚುನಾವಣೆಯ ಒಂದು ಅಜೆಂಡಾ ಇಟ್ಕೊಂಡು ಬೇಗ ಬೇಗ ಇದನ್ನು ತರಾತುರಿಯಲ್ಲಿ ಮಾಡಿ ಇದನ್ನು ಕಂಪ್ಲೀಷನ್ ಮಾಡಿ ಅದರ ಸೆಲೆಬ್ರೇಷನ್ ಎಲ್ಲ ಮಾಡಿ ವೋಟ್ ಕ್ಯಾಪ್ಚರ್ ಮಾಡೋದು ಇಂಟೆನ್ಷನಲ್ಲೇ ಮಾಡಿದ್ದು.
ಇವಾಗ ಇದರಲ್ಲಿ ಅದರ ಪರಿಣಾಮ ಇದು ನಕಲಿ ಮೂರ್ತಿ ಮತ್ತು ಇದು ಕಳಪೆ ಕಾಮಗಾರಿ ಇದೆಲ್ಲ ನಡೆದಿರೋದು. ಇವಾಗ ಆಲ್ರೆಡಿ ಇದು ಸೋರ್ತಾ ಉಂಟು ಎಲ್ಲ. ಅದು ಇವಾಗ ಅವರು ಇವಾಗ ಯಾವುದು ಸ್ಯಾಂಪಲ್ ಅಂತ ತಗೊಂಡು ಹೋಗಿ ಹೋಗಿದ್ದಾರೆ ಮೂರ್ತಿ, ಅದ್ರ ಅದರದ್ದು ಸ್ಯಾಂಪಲ್ನ ಇವಾಗ ಕಾಲಿನ ಭಾಗ ಉಂಟು ಅಲ್ಲಿ, ಇವಾಗ ಆಲ್ರೆಡಿ ಹೋಲ್ ಆಗಿದೆ, ಅಲ್ಲಿ ಸಿಮೆಂಟ್ ಥರ ಎಲ್ಲ ಕಾಣ್ತಾ ಉಂಟು ಇವಾಗಲೇ. ಅದು ನೀವು ಕ್ಯಾಮ್ರಾದಲ್ಲಿ ವಿಡಿಯೋಗ್ರಫಿಯಲ್ಲಿ ಕೂಡ ನೋಡ್ಬೋದು. ಇದನ್ನು ಯಾವ ಅವ್ರು ಯಾವ ಪಾರ್ಟನ್ನು ತೆಗೆದುಕೊಂಡು ಹೋಗಿದ್ದಾರೆ ಸ್ಯಾಂಪಲ್ಸ್ ಟೆಸ್ಟಿಂಗ್ಗೆ, ಎಫ್ ಎಸ್ ಐ ರಿಪೋರ್ಟ್ಗೆ ಯಾವುದು ತಗೊಂಡೋಗಿದ್ದಾರೆ ಅಂತ ಪೊಲೀಸ್ ಇಲಾಖೆ ಹೇಳಬೇಕು. ಯಾಕಂದರೆ ಅವಾಗ ಯಾವುದು ಇವಾಗ ಕಾಣ್ತಾ ಉಂಟು ಡ್ಯಾಮೇಜ್ ಆಗಿದೆಯಲ್ಲ, ಆ ಪಾರ್ಟ್ ಕೂಡ ತೆಗೆದುಕೊಂಡು ಹೋಗಿ ಸ್ಯಾಂಪಲ್ಸನ್ನು ಇದು ಕಲೆಕ್ಟ್ ಮಾಡಿದರೆ ಅದನ್ನು ಎಫ್ ಎಸ್ ಐ ರಿಪೋರ್ಟ್ ಹೋಗಿದರೆ ಪ್ಯೂ ಅದರದ್ದು ಯಾವುದು ಪ್ಯೂರಿಟಿ ಇದೆ, ಏನಿದೆ, ಫೈಬರಾ ಸಿಮೆಂಟಾ ಯಾವುದು ಮೆಟೀರಿಯಲ್ ಇದೆ ಕ್ಲಿಯರ್ ಆಗುತ್ತೆ ಅದರಲ್ಲಿ ಕೂಡ. ಮತ್ತು ಇವರು ಅದರಲ್ಲಿ ಕೆಲವು ಇದರಲ್ಲಿ ಚಾರ್ಜ್ ಶೀಟಲ್ಲಿ ಕೆಲವು ಮೆನ್ಷನ್ ಮಾಡಿದ್ದಾರೆ, ಇದು ಪ್ಯಾಚೆಲ್ಲ ಇದೆ ಅಂತ, ಫೈಬರ್ ಪ್ಯಾಚೆಲ್ಲ ಆಗಿದ್ದಾರೆ. ನಾನು ಇವಾಗ ಫಸ್ಟ್ ಟೈಮ್ ನೋಡೋದು ಯಾವುದು ಈಗ ಕಂಚಿ ಇರಲಿ ಯಾವುದೇ ಮೆಟಲ್ಗೆ ಫೈಬರ್ ಪ್ಯಾಚ್ ಹಾಕೋದು ಮೂರ್ತಿಗೆಲ್ಲ ನಾವು ಫಸ್ಟ್ ಟೈಮ್ ಕೇಳೋದು ಮತ್ತು ನೋಡೋದು. ಇದೊಂದು ವಿಶೇಷನೇ, ಇಲ್ಲಿದ್ದೊಂದು ವಿಶೇಷ ಇರಬೇಕು ನಮ್ಮದು ಶಿಲ್ಪಿಯವರು ಅಷ್ಟು ಇದು ಮಾಡಿದ್ದಾರೆ. ಮತ್ತು ಇದಕ್ಕಿಂತ ಹಿಂದೆ ಹಿಂದೆ ನಮ್ಮದು ಶಾಸಕರು ತುಂಬ ಡಿಫೆಂಡ್ ಮಾಡಿದ್ದಾರೆ ಶಿಲ್ಪಿಯನ್ನು. ಅವರ ಹೊಟ್ಟೆಗೆ ಹೊಡಿತಿದ್ದಾರೆ, ಒಬ್ಬ ಇದು ಶಿಲ್ಪಿಯನ್ನು ಶಿಲ್ಪಿಯನ್ನು ಪ್ರೋತ್ಸಾಹನ ನೀಡುವುದಿಲ್ಲ, ಅವರದ್ದು ಎಲ್ಲ ಮಿಸ್ಯೂಸ್ ಮಾಡ್ತಿದ್ದಾರೆ, ಹೆಸರನ್ನು ಮಿಸ್ಯೂಸ್ ಮಾಡ್ತಿದ್ದಾರೆ ಅಂತ. ಇವಾಗ ಏನು ಹೇಳ್ತಾರೆ ನಮ್ಮ ಶಾಸಕರು? ಅವು ಹಿಂದೆ ಹೇಳ್ತಿದ್ರು ಅವರು ಶಿಲ್ಪಿಯನ್ನು ಟಾರ್ಗೆಟ್ ಮಾಡ್ತಿದ್ದಾರೆ, ಶಿಲ್ಪಿಗೆ ಕೆಟ್ಟ ಹೆಸರು ತರ್ತಿದ್ದಾರೆ ಹಾಗೆ. ನಿನ್ನೆ ಮೊನ್ನೆ ಇದೇ ನಕಲಿ ಶಿಲ್ಪಿಯನ್ನು, ಮೂರ್ತಿ ಮಾಡಿದ ಶಿಲ್ಪಿಯನ್ನು ಇವರು ಕಲ್ಕುಡನಿಗೆ ಹೋಲಿಸ್ತಾ ಇದ್ದಾರೆ. ಕಲ್ಕುಡ ಮಾಡಿದ ಮೂರ್ತಿ ಇನ್ನೂ ಕೂಡ ಇದೆ, ಏನಾಗಲಿಲ್ಲ, ಅದು ದೇವರು ನಮ್ಮದು. ಹಾಗೆ ಇದು ಇದು ಮಾಡಿದವರು ಶಿಕ್ಷೆ ಅನುಭವಿಸ್ತಿದ್ದಾರೆ, ಇವಾಗ ಜೈಲಲ್ಲಿ ಹೋಗಿದ್ದಾರೆ, ಬೇಲಲ್ಲಿ ಹೊರಗಿದ್ದಾರೆ. ಅವರ ಅದಕ್ಕೆ ಹೋಲಿಕೆ ಮಾಡೋದು ಯಾವ ರೀತಿ ಅಂತ ನಮಗೆ ಅರ್ಥ ಆಗ್ತಿಲ್ಲ. ಅದು ಸ್ವಲ್ಪ ಅವರು ಡಿಬೇಟ್ ಮಾಡುವಾಗ ಕೂಡ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು. ಎಲ್ಲರೂ ಕೇಳ್ತಾರೆ, ಎಲ್ಲರೂ ಹೇಳ್ತಾರೆ ಅಂತ ಮಾಡೋದಲ್ಲ. ಈ ಧಾರ್ಮಿಕ ವಿಷಯ ಇರುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ. ಅಲ್ಲ, ಅವರು ಹೇಳಿದರೆ ಇದು ಪರಶುರಾಮ ಅದಂದರೆ ಇದೊಂದು ಪುತ್ತಳಿ, ಇದು ಟೂರಿಸಮ್ ಅಂತ, ಇದಕ್ಕೆ ಪ್ರತಿಷ್ಠಾಪನೆ ಇಲ್ಲ, ಇದಕ್ಕೆ ಏನು ಇದಿಲ್ಲ. ಹಾಗಾದರೆ ಇವರು ಭಜನೆ ಮಾಡಿದ್ದು ಯಾಕೆ? ಕೆಲವು ಪೂಜೆ ಎಲ್ಲ ಮಾಡಿಸಿದ್ದಾರೆ, ಅದು ಎಲ್ಲ ಯಾಕೆ? ಇದಕ್ಕೆ ಡೈರೆಕ್ಟ್ ಬಂದು ರಿಬ್ಬನ್ ಕಟ್ ಮಾಡಿ ಇನಾಗ್ರೇಷನ್ ಮಾಡ್ಬೋದಿತ್ತು, ಅದೆಲ್ಲ ಅಗತ್ಯ ಇರಲಿಲ್ಲಲ್ಲ. ಅವರು ಸೆಲೆಬ್ರೇಷನ್ ಎಲ್ಲ ಮಾಡುವಾಗ ಎಲ್ಲ ಕೆಳ ಬೈಲೂರಿಂದ ಇಟ್ಕೊಂಡು ಭಜನೆ ಎಲ್ಲ ಮಾಡಿಸ್ಕೊಂಡು, ಇಲ್ಲ ಅವರು ಇವಾಗ ಅವರು ಬಿಡಿ, ಅವರಿಗೆ ನಂಬಿಕೆ ಇರಲಿಕ್ಕಿಲ್ಲ ಅಲ್ಲ, ಬಾಕಿ ಅವರು ಭಜನೆ ಎಲ್ಲ ಮಾಡಿದವರಿಗೆ ಅವರ ನಂಬಿಕೆ ಘಾಸಿ ಮಾಡಿದ್ರಲ್ಲ ಇವರು. ಇದು ಒಂದು ನಮ್ಮದು ಧಾರ್ಮಿಕ ಭಾವನೆಯನ್ನು ಇವರು ಸುಮ್ಮನೆ ಕಾಮಿಡಿಯಾಗಿ ತಗೊಂಡಿದ್ದಾರೆ ಅಂತ. ಇವಾಗ ಫಸ್ಟ್ ಆಫ್ ಆಲ್ ಇದು ಇವಾಗ ತನಿಖೆ ಆಗಬೇಕು.
ಇದಕ್ಕೆ ಒಂದು ತನಿಖೆಗೆ ಒಂದು ಬೆಂಚೇ ಮಾಡಬೇಕು ಇವರು. ತನಿಖೆ ಬೆಂಚ್ ಆದಮೇಲೆ ತನಿಖೆ ಆಗಬೇಕು, ಯಾರೆಲ್ಲ ಇದ್ದಾರೆ ಇನ್ಸೈಡ್ ಔಟ್ಸೈಡ್ ಎರಡು ಸೈಡಿಂದ ಅವರಿಗೆ ಶಿಕ್ಷೆ ಆಗಬೇಕು. ಮತ್ತು ಇದು ಯಾವುದು ಇವಾಗ ಇದೆ ನಕಲಿ ಮೂರ್ತಿ ಅದನ್ನೆಲ್ಲ ಕಸ್ ಕಂಪ್ಲೀಟ್ ತೆಗೆದು ಹೊಸದಾಗಿ ಮುಂಬರುವ ದಿನಗಳಲ್ಲಿ ಹೊಸ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.